ನಮಸ್ಕಾರ ವೀಕ್ಷಕರೇ, ಜೀವನದಲ್ಲಿ ಕಷ್ಟಗಳು ಅನ್ನೋದು ಇದ್ದೇ ಇರುತ್ತೆ. ಈ ಕಷ್ಟಗಳು ಬರೋದಕ್ಕೆ ಕೆಲವೊಮ್ಮೆ ನಾವು ಮಾಡುವ ಕಾರ್ಯಗಳು ಕಾರಣ ಆಗಿದ್ರೆ, ಕೆಲವೊಮ್ಮೆ ಗ್ರಹಗತಿಗಳ ಬದಲಾವಣೆಯು ಕಾರಣವಾಗಿರುತ್ತೆ. 2026ನೇ ವರ್ಷದ ಜಾತಕ ಫಲ ನಿಮ್ಮ ಮುಂದೆ.
ಸಮಸ್ತ ವೀಕ್ಷಕರಿಗೂ ಕೂಡ ವರ್ಷದ ಭವಿಷ್ಯವನ್ನು ತಿಳಿಸಲಿಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮೇಷಾದಿ 12 ರಾಶಿಗಳ ಭವಿಷ್ಯವನ್ನು ನೀವು ಈ ಮೂಲಕ ತಿಳ್ಕೋಬಹುದು. ಜಾತಕ ಹಾಗೂ ರಾಶಿಯ ಗುಣಗಳನ್ನು ನಾವು ಪರಿಶೀಲನೆಯನ್ನು ಮಾಡಿ ಮನುಷ್ಯರ ಕಷ್ಟ, ಸುಖ, ನೋವು, ನಲಿವು, ಕೆಲಸಗಳಲ್ಲಿ ಹಾಗೂ ಕಾರ್ಯಗಳಲ್ಲಿ ಅಭಿವೃದ್ಧಿ, ಇನ್ನೂ ಅನೇಕ ತೊಂದರೆ ತಾಪತ್ರೆಗಳನ್ನು ನಮ್ಮ ಭವಿಷ್ಯದ ಮೂಲಕ ತಿಳಿದುಕೊಳ್ಳಬಹುದು. ಈ ಮೂಲಕ 12 ರಾಶಿಗಳು, ಮೇಷಾದಿ 12 ರಾಶಿಗಳನ್ನು ಇವತ್ತಿನ ದಿವಸ ವರ್ಷ ಭವಿಷ್ಯವಾಣಿಯಲ್ಲಿ ನಾನು ತಿಳಿಸ್ತಾ ಹೋಗ್ತಾ ಇದ್ದೇನೆ.
ಮೊದಲ ರಾಶಿ ಮೇಷ.
ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಸಾಡೆ ಸಾತಿನ ಪ್ರಾರಂಭ ಶುರುವಾಗಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಅಡೆತಡೆ, ಶತ್ರುಗಳ ಕಾಟ ಹಾಗೂ ಸ್ನೇಹಿತರಿಂದ ಅವಮಾನ, ಸಂಬಂಧಿಕರಿಂದ ದೂರ ಆಗುವಂಥದ್ದು, ಹೀಗೆ ಮೇಷರಾಶಿಯವರಿಗೆ ಸಾಕಷ್ಟು ತೊಂದರೆಗಳನ್ನು ಎದುರಿಸುವಂಥದ್ದಾಗ್ತಿದೆ. ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿಯನ್ನು ಕಾಣದೆ ನೀವಿರ್ತೀರಿ. ಹಾಗೂ ಯಾವುದಾದರೂ ಉದ್ಯೋಗವನ್ನು ಮಾಡ್ತಾಯಿದ್ರೆ ಉದ್ಯೋಗದಲ್ಲಿ ಕಿರಿಕಿರಿಯನ್ನು ನೀವು ಪಡೆಯುವಂಥದ್ದಾಗಿರುತ್ತೆ. ಹಾಗೂ ಬಿಸ್ನೆಸ್ ಮಾಡ್ತಾ ಇದ್ದರೆ ಅದರಲ್ಲಿ ಸ್ವಲ್ಪ ನೀವು ತೊಂದರೆಯನ್ನು ಅನುಭವಿಸುವಂಥದ್ದಾಗಿರುತ್ತೆ. ಹಾಗಾಗಿ ಮೇಷರಾಶಿಯವರು ಶನಿಯನ್ನು ಪೂಜೆಯನ್ನು ಮಾಡಬೇಕು. ಶನಿವಾರದೊತ್ತು ಮೇಷರಾಶಿಯವರು ಶನಿದೇವರ ಗುಡಿಗೆ ಹೋಗಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿದಾಗ ಶನಿಯ ಅನುಗ್ರಹ, ಶನಿದೇವರ ಸಂಪೂರ್ಣ ಅನುಗ್ರಹವಾಗಿ ಶನಿಯ ಕಾಟದಿಂದ ವಿಮುಕ್ತರಾಗ್ತೀರಾ ಅಂತಲೂ ಕೂಡ ಮೇಷರಾಶಿಯವರಿಗೆ ನಾನು ತಿಳಿಸ್ತಾ ಹೋಗ್ತೇನೆ.
ಮುಂದಿನ ರಾಶಿ ವೃಷಭ.
ಇನ್ನು ಎರಡನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಆಗುವಂಥದ್ದಾಗಿರುತ್ತೆ. ಆರೋಗ್ಯದ ಸಮಸ್ಯೆ ಆಗಿರುತ್ತೆ, ಆದರೂ ಕೂಡ ಅದರಲ್ಲಿ ಚೇತರಿಕೆಯನ್ನು ಪಡೆದುಕೊಂಡು ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಪಡಿತೀರಾ. ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ಪಡಿತೀರಾ. ಸಂಬಂಧಿಕರಲ್ಲಿ ಸ್ವಲ್ಪ ಪ್ರಶಂಸೆಯನ್ನು ಪಡಿತೀರಾ. ಸ್ನೇಹಿತರಿಂದ ಸಹಾಯಗಳನ್ನು ಪಡಿತೀರಾ. ಎಲ್ಲ ಕೆಲಸಗಳಲ್ಲೂ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣ್ತೀರಾ. ಹೀಗೆ ವೃಷಭ ರಾಶಿಯವರು ಕಾಲಕಾಲಕ್ಕೆ ಆಗುವಂತಹ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಎಲ್ಲ ಕೆಲಸಗಳಲ್ಲೂ ಕೂಡ ಜಯವನ್ನು ಸಂಪಾದನೆ ಮಾಡ್ತೀರಾ ಅಂತ ವೃಷಭ ರಾಶಿಯವರಿಗೆ ನಾನು ತಿಳಿಸ್ತಾ ಹೋಗ್ತಾ ಇದ್ದೇನೆ.
ಮುಂದಿನ ರಾಶಿ ಮಿಥುನ.
ಇನ್ನು ಮೂರನೇ ರಾಶಿಯಾದಂತಹ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಗುರುವಿನ ಪ್ರಭಾವದಿಂದ ಎಲ್ಲ ಕೆಲಸಗಳು ಕೂಡ ಅಭಿವೃದ್ಧಿಯನ್ನು ಕಾಣುವಂಥದ್ದಾಗಿರುತ್ತೆ. ಗುರುವಿನಿಂದ ಸಕಲ ಕೆಲಸಗಳು, ಇಷ್ಟು ದಿನ ನೀವು ಯಾವ ಯಾವ ಕೆಲಸಗಳಲ್ಲಿ ಒಂದು ಅಡೆತಡೆಗಳನ್ನು ಪಡೆದಿರ್ತೀರ, ಅಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಈ ವರ್ಷ ನಿಮಗೆ ಆಗುವಂಥದ್ದಾಗಿರುತ್ತೆ. ಹಾಗೂ ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಹಣಕಾಸಿನಲ್ಲಿ ಕೊಂಚ ಮಟ್ಟಿಗೆ ನೀವು ಅಭಿವೃದ್ಧಿಯನ್ನು ಕಾಣಬಹುದಾಗಿರುತ್ತೆ. ಹಾಗೂ ಎಲ್ಲ ಸಂಸಾರದಲ್ಲಿ ಸ್ವಲ್ಪ ನೆಮ್ಮದಿಯನ್ನು ಕಾಣುವಂಥದ್ದಾಗಿರುತ್ತೆ. ಸ್ನೇಹಿತರಿಂದ ಪ್ರಶಂಸೆ ಜಾಸ್ತಿ ಆಗ್ತದೆ. ಸಂಬಂಧಿಕರಿಂದ ಲಾಭದಾಯಕ ವಿಷಯಗಳು ನೀವು ಪಡೆಯುವಂಥದ್ದು. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ವರ್ಷವೂ ಕೂಡ ಬಹಳಷ್ಟು ಅನುಕೂಲತೆಗಳು ಆಗತ್ತೆ ಅಂತ ನಾನು ತಿಳಿಸ್ತಾ ಹೋಗ್ತೇನೆ.
ಮುಂದಿನ ರಾಶಿ ಕರ್ಕಾಟಕ.
ಇನ್ನು ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೂ ಕೂಡ ಈ ವರ್ಷ ಜಯವನ್ನು ಸಂಪಾದನೆಯನ್ನು ಮಾಡುವಂಥ ವರ್ಷವಾಗಿರ್ತದೆ. ಎಲ್ಲ ರೀತಿಯಾದಂತಹ ಸುಖದಾಯಕವಾದಂತಹ ಫಲಗಳು ಕರ್ಕಾಟಕ ರಾಶಿಯವರಿಗೆ ಲಭಿಸುತ್ತದೆ. ಉದ್ಯೋಗದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವಂಥದ್ದಾಗಿರಬಹುದು. ಹಾಗೂ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಂಪಾದನೆ, ನೀವು ಪಟ್ಟಂತಹ ಶ್ರಮಕ್ಕೆ ತಕ್ಕಂಥ ಪ್ರತಿಫಲವನ್ನು ಪಡೆಯುವಂಥದ್ದಾಗಿರುತ್ತೆ. ಹಾಗೂ ಮನೆ, ಜಮೀನು ಇತ್ಯಾದಿ ಕೆಲಸಗಳಲ್ಲಿ ಅಡೆತಡೆ ಇರೋದ್ರಿಂದ ಈ ವರ್ಷ ಅದೆಲ್ಲವೂ ಕೂಡ ನಿವಾರಣೆ ಆಗ್ತದೆ. ಹಾಗೂ ಸುಖ ಸಂಸಾರದಲ್ಲಿ ಸುಖ ಶಾಂತಿಯನ್ನು ಕೂಡ ಕರ್ಕಾಟಕ ರಾಶಿಯವರು ಪಡಿತೀರಾ ಅಂತ ನಾನು ತಿಳಿಸ್ತಾ ಹೋಗ್ತೇನೆ.
ಮುಂದಿನ ರಾಶಿ ಸಿಂಹ.
ಇನ್ನು ಐದನೇ ರಾಶಿಯಾದಂತಹ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ವರ್ಷ ಪಂಚಮ ಶನಿಯಾಗಿರೋದ್ರಿಂದ ಕೊಂಚ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಯನ್ನು ನೀವು ಪಡಿತೀರಾ. ಸ್ನೇಹಿತರು ದೂರ ಆಗುವಂತಹ ಒಂದು ಸಣ್ಣ ಪುಟ್ಟ ಜಗಳದಲ್ಲಿ ಮನಸ್ತಾಪಗಳನ್ನು ಪಡೆಯುವಂಥದ್ದು, ಸಂಸಾರದಲ್ಲಿ ಸಣ್ಣ ಪುಟ್ಟ ಮನಸ್ತಾಪವನ್ನು ಪಡೆಯುವಂಥ ಆಗ್ತದೆ. ಹಾಗೂ ಕೆಲಸದಲ್ಲಿ ನಿಧಾನವಾದಂತಹ ಅಭಿವೃದ್ಧಿ, ನಿಧಾನವಾಗಿ ಬೆಳವಣಿಗೆಯ ಕೆಲಸದಲ್ಲಿ ಯಾವ ಕೆಲಸವೂ ಕೂಡ ಅಷ್ಟಾಗಿ ಯಶಸ್ಸನ್ನು ನೀವು ಪಡೆಯೋದಿಲ್ಲ. ಅದರಿಂದ ಸಾಕಷ್ಟು ಮನಸ್ಸಿನಲ್ಲಿ ಕೂಡ ಯೋಚನೆಯನ್ನು ಮಾಡ್ತೀರಾ ಅಂತಲೂ ಕೂಡ ಹೇಳ್ತಾ ಇದ್ದೀವಿ. ಹಾಗಾಗಿ ಅಂತಹ ಮನಸ್ಸಿನ ಯೋಚನೆಗೆ ನಿವಾರಣೆಗಾಗಿ ನೀವು ಪರಿಹಾರವನ್ನು ಮಾಡಿಕೊಳ್ಳೋದು ಸೂಕ್ತ. ಸಿಂಹರಾಶಿಯವರಿಗೂ ಕೂಡ ಈ ವರ್ಷ ಸ್ವಲ್ಪ ಮಟ್ಟಿಗೆ, ಅಂದರೆ ಸ್ವಲ್ಪ ಮಟ್ಟಿಗೆ ನೀವು ಕೆಲಸ ಕಾರ್ಯಗಳಲ್ಲಿ ಎಚ್ಚರಿಕೆಯನ್ನು ವಹಿಸಿ ಕೆಲಸವನ್ನು ಮಾಡಬೇಕು.
ಮುಂದಿನ ರಾಶಿ ಕನ್ಯಾ.
ಇನ್ನು ಆರನೇ ರಾಶಿಯಾದಂತಹ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಕೂಡ ಈ ವರ್ಷ ಜಯವನ್ನು ಸಂಪಾದನೆ ಮಾಡುವಂತಹ ವರ್ಷವಾಗಿರ್ತದೆ. ನಿಮ್ಮ ಎಲ್ಲ ಕೆಲಸಗಳು ಕೂಡ ಅಭಿವೃದ್ಧಿಯನ್ನು ಕಾಣುವಂತಹ ಏಳಿಗೆಯ ಸಮಯವಿದು. ಹಾಗೂ ಆರೋಗ್ಯದ ಸಮಸ್ಯೆಗಳಿದ್ದರೂ ಕೂಡ ಅದರಲ್ಲೂ ಕೂಡ ನೀವು ಉತ್ತಮವಾದಂತಹ ಫಲವನ್ನು ಪಡಿತೀರಾ.
ಯಾರೆಲ್ಲ ಕನ್ಯಾ ರಾಶಿಯವರು ಹಣಕಾಸಿನಲ್ಲಿ ತೊಂದರೆಯನ್ನು ಪಡ್ತಿರ್ತೀರೋ ಅಂಥವರಿಗೆ ಈ ವರ್ಷ ಲಾಭದಾಯಕವಾಗಿರ್ತದೆ. ಹಾಗೂ ಕನ್ಯಾ ರಾಶಿಯವರು ವಿದ್ಯಾಭ್ಯಾಸ, ಮಕ್ಕಳ ವಿದ್ಯಾಭ್ಯಾಸ ಉನ್ನತವಾದಂತಹ ವರ್ಷವಾಗಿರ್ತದೆ. ಹಾಗೂ ವ್ಯಾಪಾರದಲ್ಲಿ ಕೂಡ ಅಭಿವೃದ್ಧಿಯನ್ನು ಕಾಣುವಂಥದ್ದು, ಲಾಭವನ್ನು ಪಡೆಯುವಂಥದ್ದು ಈ ವರ್ಷ ಕನ್ಯಾ ರಾಶಿಯವರಿಗೆ ಆಗ್ತದೆ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೇನೆ.
ಮುಂದಿನ ರಾಶಿ ತುಲಾ.
ಏಳನೇ ರಾಶಿ ಆದಂತಹ ತುಲಾ ರಾಶಿ. ತುಲಾ ರಾಶಿಯವರಿಗೆ ಈ ವರ್ಷ ಸಾಕಷ್ಟು ಲಾಭದಾಯಕ ಆಗುವಂತಹ ವರ್ಷ. ಆದರೆ ನಿಮ್ಮ ಎಡವಟ್ಟಿನಿಂದ, ಅಂದರೆ ನೀವು ಕೆಲಸಗಳಲ್ಲಿ ದುಡುಕಿ ಮಾಡುವಂತಹ ಕೆಲಸದಿಂದ ಆಗುವಂತಹ ಲಾಭವನ್ನು ಕಳ್ಕೊಳ್ಳುವಂಥದ್ದಾಗಿರ್ತದೆ. ಹಾಗಾಗಿ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಜಾಗೃತೆಯಾಗಿ ಅದರ ಬಗ್ಗೆ 10 ಬಾರಿ ಯೋಚನೆ ಮಾಡಿ ಕೆಲಸ ಮಾಡೋದು ಒಳ್ಳೆಯದು. ಮನಸ್ಸು ಬಹಳಷ್ಟು ಚಂಚಲವಾಗಿರ್ತದೆ. ಒಂದೇ ಕೆಲಸ ಒಂದೇ ಕಡೆ ಇರೋದಿಲ್ಲ, 10 ಕಡೆ ನಿಮ್ಮ ಮನಸ್ಸು ಹೋಗ್ತಾ ಇರುತ್ತೆ. ಕೆಲಸ ಕಾರ್ಯಗಳಲ್ಲಾಗಿರಬಹುದು, ಚಿಂತನೆಯಲ್ಲಾಗಿರಬಹುದು, ಅಥವಾ ಯಾವುದೇ ರೀತಿಯಾದಂತಹ ಹಣಕಾಸಿನಲ್ಲಾಗಿರಬಹುದು. 10 ಬಾರಿ ಯೋಚನೆ ಮಾಡ್ತೀರಾ, ಆದರೂ ಕೂಡ ಸರಿಯಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ನಿಮ್ಮ ಕೈಲಾಗೋದಿಲ್ಲ. ಆದ್ದರಿಂದ ಆದಷ್ಟು ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡು ನಿರ್ಧಾರಗಳನ್ನು ತೆಗೆದುಕೊಂಡು ಈ ವರ್ಷ ಲಾಭದಾಯಕವಾದಂತಹ ವರ್ಷವನ್ನು ನೀವು ಕೂಡ ಮಾಡ್ಕೋಬಹುದು. ದುಡುಕಿ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಸಾಕಷ್ಟು ತೊಂದರೆಗಳನ್ನು ನೀವು ಎದುರಿಸ್ತೀರಾ ಅಂತ ನಾ ಇಲ್ಲಿ ತಿಳಿಸ್ತಾ ಇದ್ದೇನೆ.
ಮುಂದಿನ ರಾಶಿ ವೃಶ್ಚಿಕ.
ವೃಶ್ಚಿಕ ರಾಶಿಯವರು ಈ ವರ್ಷ ಕೊಂಚ ವಿರಾಮವನ್ನು ಪಡೆಯುವಂತಹ ವರ್ಷವಾಗಿರ್ತದೆ. ಇಷ್ಟು ವರ್ಷದಲ್ಲಿ ಕಳೆದುಕೊಂಡಂತಹ ಹಣಕಾಸಾಗಿರಬಹುದು, ಸಮಯವಾಗಿರಬಹುದು, ಹಾಗೂ ನೀವು ಕೆಲಸವನ್ನು ಮಾಡುವಂಥದ್ದಾಗಿರ್ಬೋದು, ಎಲ್ಲವೂ ಕೂಡ ಇಷ್ಟು ದಿವಸಗಳಲ್ಲಿ ಅಡೆತಡೆಗಳನ್ನು ಎದುರಿಸಿರ್ತೀರ. ಆದರೆ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಲಾಭದಾಯಕವಾದಂತಹ ವರ್ಷಗಳಾಗಿರುತ್ತೆ. ಯಾವುದಾದರೂ ಬಿಸ್ನೆಸ್ಸನ್ನು ಮಾಡಬೇಕು ಅಂತಂದರೆ ಅಂತಹ ಬಿಸ್ನೆಸ್ಸು ಮಾಡುವಂತಹ ಸರಿಯಾದ ಸಮಯ, ಆ ಬಿಸ್ನೆಸ್ಸಲ್ಲಿ ಏಳಿಗೆಯನ್ನು ನೀವು ಕೂಡ ಪಡಿತೀರಾ ಹಾಗೂ ನೀವು ಅಂದ್ಕೊಂಡಂತಹ ಕೆಲಸಗಳಲ್ಲಿ ಕೂಡ ಜಯವನ್ನು ಪಡಿತೀರಾ. ಆದರೆ ಆರೋಗ್ಯದಲ್ಲಿ ಕೊಂಚ ಸಮಸ್ಯೆಗಳನ್ನು ಎದುರಿಸ್ತೀರಾ. ಆದಷ್ಟು ಆರೋಗ್ಯವನ್ನು ನೀವು ಗಮನಿಸಿದ್ರೆ ಬಹಳ ಒಳ್ಳೆಯದು. ಹಾಗೂ ಕೋಪ ಬಹಳಷ್ಟು ಇರುತ್ತೆ ನಿಮಗೆ. ಆ ಕೋಪವನ್ನು ಕಮ್ಮಿಯನ್ನು ಮಾಡಿಕೊಂಡು ಶಾಂತ ಸ್ವಭಾವದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದಾಗ ವೃಶ್ಚಿಕ ರಾಶಿಯವರು ಎಲ್ಲ ಕೆಲಸಗಳಲ್ಲೂ ಕೂಡ ಜಯವನ್ನು ಸಾಧಿಸ್ತಾರೆ.
ಮುಂದಿನ ರಾಶಿ ಧನುಸ್ಸು.
ಇನ್ನು ಮುಂದಿನ ರಾಶಿ ಧನುರ್ರಾಶಿ. ಧನುರ್ರಾಶಿಯವರಿಗೆ ಸಾಡೆ ಸಾತು ಮುಗಿಯುವಂಥದ್ದಾಗಿರುತ್ತೆ. ಇಷ್ಟು ವರ್ಷ ಸಾಕಷ್ಟು ಕೆಲಸ ಕಾರ್ಯಗಳಲ್ಲಿ ಅವಮಾನಗಳನ್ನು ಪಟ್ಟು ಹಣವನ್ನು ವ್ಯರ್ಥವನ್ನಾಗಿ ಮಾಡಿ ಧನ ಸಂಪಾದನೆಯನ್ನು ಮಾಡಿದ್ದೆಲ್ಲ ಕಳ್ಕೊಳ್ಳುವಂಥದ್ದಾಗಿರುತ್ತೆ. ಹಾಗೂ ಎಲ್ಲ ಸಂಬಂಧಿಕರು ಸ್ನೇಹಿತರಿಂದ ಅಪಮಾನವನ್ನು ಪಡೆದುವಂಥದ್ದಾಗಿರುತ್ತೆ. ಇನ್ನು ಮುಂದೆ ಧನುರಾಶಿಯವರು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಂಪಾದನೆ ಮಾಡುವಂತಹ ದಿನವಾಗಿರ್ತದೆ, ವರ್ಷವಾಗಿರ್ತದೆ ಈ ವರ್ಷ. ಹಾಗಾಗಿ ಧನುರಾಶಿಯವರು ಇನ್ನು ಮುಂದೆ ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಕೂಡ ಅದು ಲಾಭದಾಯಕವಾಗಿ ಧನುರಾಶಿಯವರಿಗೆ ಉನ್ನತವಾದಂತಹ ಸ್ಥಾನವನ್ನು ತಂದುಕೊಡ್ತೇವೆ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಇನ್ನು ಸಂಸಾರದಲ್ಲಾಗಿರಬಹುದು, ಮಕ್ಕಳ ವಿಚಾರದಲ್ಲಾಗಿರಬಹುದು, ಹಾಗೂ ಯಾವ್ದಾರ ವ್ಯಾಪಾರವನ್ನು ಮಾಡ್ತಿದ್ರೆ ಅದ್ರ ಬಗ್ಗೆ ಆದಷ್ಟು ಜಾಗೃತೆಯಾಗಿ ಇರಬೇಕು. ಯಾಕೆಂದರೆ ಸಣ್ಣ ಪುಟ್ಟ ತೊಂದರೆಗಳನ್ನು ಕೂಡ ಧನುರಾಶಿಯವರು ಎದುರಿಸುವಂಥದ್ದು. 7.5 ಮುಗಿದಿರಬಹುದು, ಆದರೂ ಕೂಡ ಶನಿಯ ಛಾಯೆ ಇನ್ನೂ ಮುಗ್ದಿರೋದಿಲ್ಲ.
ಮುಂದಿನ ರಾಶಿ ಮಕರ.
ಮಕರ ರಾಶಿಯವರಿಗೆ ಶನಿಯ ಪ್ರಭಾವ ಕೊನೆ ಭಾಗದಲ್ಲಿ ಇದೆ. ಅವರ ಕೆಲಸ ಕಾರ್ಯಗಳು ತಡವಾಗುವಂಥದ್ದು, ಆದರೆ ಖಂಡಿತವಾಗ್ಲೂ ಲಾಭದಾಯಕವಾದಂತಹ ಕೆಲಸವೇ ಆಗತ್ತೆ. ನಿಧಾನವಾಗಿ ಆ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕಂಡು ಆ ಕೆಲಸದಲ್ಲಿ ಉನ್ನತವಾದಂತಹ ಸ್ಥಾನವನ್ನು ಪಡೀತಾರೆ. ಆದರೆ ಆದಷ್ಟು ಮಾಡುವಂತಹ ಕೆಲಸದಲ್ಲಿ ಜಾಗೃತೆಯಾಗಿ ಅವರು ಮಾಡಿದಾಗ ಎಲ್ಲ ಕೆಲಸಗಳಲ್ಲೂ ಕೂಡ ಜಯವನ್ನು ಸಾಧನೆಯನ್ನು ಮಾಡ್ತಾರೆ ಮಕರ ರಾಶಿಯವರಿಗೆ. ಯಾಕೆ ಅಂತಂದರೆ ಶನಿಯ ಕೊನೆಯ ಭಾಗದ ಒಂದು ಸ್ಥಾನದಲ್ಲಿದ್ದೀರಿ. ಹಾಗಾಗಿ ಮಕರ ರಾಶಿಯವರು ಆರೋಗ್ಯದ ಕಡೆ ಕೂಡ ಗಮನವನ್ನು ಹರಿಸಿದ್ರೆ ಉತ್ತಮ. ಹಾಗೂ ಸಂಬಂಧಿಕರೊಳಗೆ ಆದಷ್ಟು ಜಾಗೃತಿಯಾಗಿ ಮಾತಾಡೋದು ಕೂಡ ಬಹಳ ಉತ್ತಮ ಅಂತ ಮಕರ ರಾಶಿಯವರಿಗೆ ನಾನು ತಿಳಿಸ್ತಾ ಇದ್ದೇನೆ.
ಮುಂದಿನ ರಾಶಿ ಕುಂಭ.
ಕುಂಭರಾಶಿಯವರಿಗೆ ಕೊನೆ ಭಾಗದ ಶನಿಯ ಛಾಯೆ ಇರ್ತದೆ. ಇಷ್ಟು ದಿವಸ ಯಾವ ಯಾವ ಕೆಲಸಗಳಲ್ಲಿ ನೀವು ಸೋತಿರ್ತೀರೋ ಅಂತಹ ಕೆಲಸಗಳಲ್ಲಿ ಜಯವನ್ನು ಸಂಪಾದನೆ ಮಾಡುವಂತಹ ದಿನವಾಗಿರ್ತದೆ. ಎಲ್ಲ ಕೆಲಸಗಳು ನಿಂತಹ ಎಲ್ಲ ಕೆಲಸದಲ್ಲೂ ಕೂಡ ಇನ್ನು ಮುಂದೆ ಜಯವನ್ನು ಸಂಪಾದನೆ ಮಾಡುವಂಥದ್ದಾಗಿರ್ತದೆ. ಹಾಗೂ ಆರೋಗ್ಯದಲ್ಲಿ ಸಾಕಷ್ಟು ತೊಂದರೆಗಳನ್ನು ಎದುರಿಸಿರ್ತೀರ. ಇನ್ನು ಮುಂದೆ ಆರೋಗ್ಯದಲ್ಲೂ ಕೂಡ ಕೊಂಚ ಸುಧಾರಣೆಯನ್ನು ನೀವು ಪಡಿತೀರಾ. ಹಾಗೂ ಯಾವುದೇ ಕೆಲಸ ಕಾರ್ಯಗಳಲ್ಲಾದರೂ ಕೂಡ ನಿಧಾನವಾಗಿ ಕೆಲಸವನ್ನು ಮಾಡಿದಾಗ ಸೂಕ್ತವಾದಂತಹ ಫಲಗಳನ್ನು ಕೂಡ ದೇವರ ಅನುಗ್ರಹದಿಂದ ಪಡಿತೀರಾ.
ಮುಂದಿನ ರಾಶಿ ಮೀನ.
ಮೀನರಾಶಿಯವ್ರಿಗೆ ಈಗ ಶನಿಯ ಪ್ರಾರಂಭವಾಗ್ತದೆ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅಡೆತಡೆ, ಶತ್ರುಗಳ ಕಾಟ ಹಾಗೂ ನೆಮ್ಮದಿಯಿಂದ ಅವರು ಯಾವ ಕೆಲಸಗಳಲ್ಲೂ ಕೂಡ ಅವರು ಮನಸ್ಸಿಟ್ಟು ಕೆಲಸವನ್ನು ಮಾಡೋಕ್ಕೆ ಆಗ್ತಿರೋದಿಲ್ಲ. ಮನಸ್ಸಿನಲ್ಲಿ ಸಾಕಷ್ಟು ಯೋಚನೆಯನ್ನು ಮಾಡ್ತಾ ಇರ್ತೀರ. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಆ ಕೆಲಸದಲ್ಲಿ ಜಯವನ್ನು ಕಾಣದೆ ಮನಸ್ಸಿನಲ್ಲಿ ಯೋಚನೆಯನ್ನು ಜಾಸ್ತಿ ಮಾಡಿ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವಂಥದ್ದಾಗಿರುತ್ತೆ.
ಕೆಲಸ ಕಾರ್ಯಗಳಲ್ಲಿ ನಷ್ಟವನ್ನು ನೀವು ಅನುಭವಿಸುವಂಥದ್ದಾಗಿರುತ್ತೆ. ಉದ್ಯೋಗ ಮಾಡ್ತಿದ್ರೆ ಅದರಲ್ಲಿ ಕೊಂಚ ಅಪಮಾನಗಳು ಕೂಡ ಪಡೆಯುವಂಥದ್ದು. ಇನ್ನು ಸ್ವಂತ ಬಿಸ್ನೆಸ್ ಏನಾರ ಮಾಡ್ತಿದ್ರೆ ಅದರಲ್ಲಿ ಸ್ವಲ್ಪ ಲಾಸ್ ಆಗುವಂಥದ್ದು, ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಏರುಪೇರಾಗುವಂಥದ್ದಾಗಿರುತ್ತೆ. ಹಾಗಾಗಿ ಮೀನ ರಾಶಿಯವರು ಈ ವರ್ಷ ಶನಿಯನ್ನು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿ ಆಂಜನೇಯನಿಗೆ ಪೂಜೆಯನ್ನು ಮಾಡಿದಾಗ ಫಲವನ್ನು ನೀವು ಪಡಿತೀರಾ ಅಂತಲೂ ಕೂಡ ನಾನು ತಿಳಿಸ್ತಾ ಇದ್ದೀನಿ. ವಿಶೇಷವಾಗಿ ಮೀನರಾಶಿಯವರು ಆದಷ್ಟು ಜಾಗೃತಿಯಾಗಿರಬೇಕು. ಯಾಕೆಂದರೆ ನಿಮ್ಮ ಸುತ್ತಲೂ ಕೂಡ ಶತ್ರುಗಳ ಕಾಟಗಳೇ. ನಾವು ಭವಿಷ್ಯವಾಣಿಯನ್ನು ಯಾತಿಕ್ಕಾಗಿ ತಿಳ್ಕೊತೀವಿ ಅಂತಂದರೆ, ಹಿಂದೆ ನಮಗೇನೆಲ್ಲ ಆಗಿದೆ, ಈಗ ಏನು ಆಗಬಹುದು, ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೇಗಿರ್ತೀವಿ ಅಂತ ತಿಳಿಸುವಂಥದ್ದೇ ಈ ಭವಿಷ್ಯವಾಣಿ ಆಗ್ತದೆ. ಈ ಭವಿಷ್ಯವನ್ನು ತಿಳಿದು ದೇವರ ಅನುಗ್ರಹಗಳನ್ನು ಪಡೆದು ಮಾಡುವಂತಹ ಕೆಲಸಗಳಲ್ಲಿ ಅಭಿವೃದ್ಧಿಯನ್ನು ಪಡೆಯುವಂಥದ್ದಾಗಿರುತ್ತೆ. ಹಾಗಾಗಿ ಅದಕ್ಕೆ ಜಾತಕವನ್ನು ವಿಮರ್ಶೆಯನ್ನು ಮಾಡಿ ನಮ್ಮ ರಾಶಿಯ ಗ್ರಹಗತಿಗಳು ಹೇಗಿದೆ ಅಂತ ತಿಳಿದಾಗ ಅದರ ಸೂಕ್ತವಾದಂತಹ ಫಲಗಳಿಂದ ನಾವು ಅದರ ತಕ್ಕಂತೆ ಗ್ರಹಚಾರ ಫಲಗಳಿಂದ ಅದರ ತಕ್ಕಂತೆ ನಡೆದಾಗ ಎಲ್ಲ ಕೆಲಸ ಕಾರ್ಯಗಳಿಂದ, ವಿಪತ್ತಿನಿಂದ, ಮೃತ್ಯುವಿನಿಂದ, ಇನ್ನಿತರೆ ಕಷ್ಟ ಕಾರ್ಪಣ್ಯಗಳಿಂದ ದೂರ ಇರ್ತೇವೆ ಅಂತ ಹೇಳಲಿಕ್ಕಾಗಿ ನಾವು ನಮ್ಮ ವರ್ಷ ಭವಿಷ್ಯ, ರಾಶಿ ಭವಿಷ್ಯ ಹಾಗೂ ಜಾತಕದ ಫಲಗಳನ್ನು ನಾವು ನೋಡುವಂಥದ್ದು. ಹಾಗಾಗಿ ಈ ವರ್ಷದ ಭವಿಷ್ಯವನ್ನು 12 ರಾಶಿಯ ಭವಿಷ್ಯವನ್ನು ತಿಳಿಸಿದ್ದೇನೆ. ಎಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಗುರುರಾಯರು ಸಂಪೂರ್ಣ ಅನುಗ್ರಹವನ್ನು ಮಾಡಿ ಎಲ್ಲ ರಾಶಿಯವರಿಗೂ ಕೂಡ ಉತ್ತಮವಾದಂತಹ ಫಲ ಕೊಡಲಿ ಅಂತ ಹೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ವರ್ಷ ಭವಿಷ್ಯವನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ. ಕೃಷ್ಣಾರ್ಪಣ.
ಇವತ್ತಿನ ಸಂಚಿಕೆಯಲ್ಲಿ ಗುರೂಜಿಯವರು 2026ನೇ ವರ್ಷದ ಜಾತಕ ಫಲವನ್ನ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು.